ನಮಸ್ತೆ. ಹೊರ ದೇಶದಲ್ಲಿ ಬುದ್ಧನ ಒಂದು ವಿಗ್ರಹ ಇತ್ತಂತೆ. ಅದನ್ನ ಒಂದು ಕಡೆಯಲ್ಲಿ ಇಟ್ಟುಕೊಂಡು ಆರಾಧನೆಯನ್ನ ಮಾಡ್ತಾ ಇದ್ರಾಯ್ತು ಆತನ ಅನುಯಾಯಿಗಳು. ಒಂದು ಸಲ ಆ ವಿಗ್ರಹವನ್ನ ಅಲ್ಲಿಂದ ಇನ್ನೊಂದು ಕಡೆಗೆ ಶಿಫ್ಟ್ ಮಾಡಬೇಕು ಅನ್ನುವಂತಹ ವಿಚಾರ ಬುದ್ಧನ ಅನುಯಾಯಿಗಳಲ್ಲಿ ಬರಬೇಕಾಗಿದ್ರೆ ಅವರೆಲ್ಲರಿಗೂ ಸಹ ಒಂದ್ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತದೆ. ಯಾಕೆ ಅಂತ ಹೇಳಿದ್ರೆ ಆ ಬುದ್ಧನ ವಿಗ್ರಹ ಜೇಡಿ ಮಣ್ಣಿದ್ದಾಗಿತ್ತಂತೆ. ಎಲ್ಲರೂ ಪ್ರಶ್ನೆ ಹಾಕೊಂಡು ಆಲೋಚನೆ ಮಾಡಿಕೊಂಡು ಇಷ್ಟು ಭವ್ಯವಾದಂತಹ ಜೇಡಿ ಮಣ್ಣಿನ ಮೂರ್ತಿಯನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತೆಗೆದುಕೊಂಡು ಹೋಗ್ಬೇಕಾಗಿದ್ರೆ ತುಂಬಾ ಜಾಗ್ರತೆ ಬೇಕು. ಯಾಕೆ ಅಂತ ಹೇಳಿದ್ರೆ ಅದು ಭಗ್ನ ಆಯಿತು ಅಂತಾದ್ರೆ ಮತ್ತೆ ಅದು ಪೂಜನೆಗೆ ಅರ್ಹವಲ್ಲ ಅಂತ ಹೇಳ್ಕೊಂಡು ಆಲೋಚನೆ ಮಾಡ್ತಾರೆ. ಒಂದು ನಿರ್ದಿಷ್ಟವಾದಂತಹ ದಿನಾಂಕವನ್ನ ಗೊತ್ತುಪಡಿಸಿ ಒಂದ್ ದೊಡ್ಡ ಲಾರಿಯನ್ನ, ಓಪನ್ ಲಾರಿಯನ್ನ ತೆಗೆದುಕೊಂಡು ಬಂದು ಆ ವಿಗ್ರಹವನ್ನ ಯಾವುದೇ ರೀತಿಯ ಧಕ್ಕೆ ಬರದೇ ಇರುವ ರೀತಿಯಲ್ಲಿ ಆ ಲಾರಿಗೆ ಶಿಫ್ಟ್ ಮಾಡ್ತಾರೆ. ಒಂದಷ್ಟು ಜನರು ಸಹ ಆ ಲಾರಿಯಲ್ಲಿ ಹೋಗಬೇಕು ಅನ್ನುವಷ್ಟರಲ್ಲಿ ದೊಡ್ಡ ಮಳೆ ಬರ್ಲಿಕ್ಕೆ ಆರಂಭ ಆಯ್ತು. ಜಡಿ ಮಳೆ. ಮೂರ್ತಿ ಜೇಡಿ ಮಣ್ಣಿದ್ದು, ಲಾರಿ ಓಪನ್ ಲಾರಿ, ಜೇಡಿ ಮಣ್ಣಿನ ಮೂರ್ತಿಯ ಮೇಲೆ ನಿರಂತರವಾಗಿ ಮಳೆ ಸುರಿಯುವುದನ್ನ ನೋಡಿದಂತಹ ಭಕ್ತರು ಎಣಿಸ್ತಾರಂತೆ, ಇದು ಕರಗಿ ಹೋಗುವ ಮುನ್ನ ಇದಕ್ಕೇನಾದ್ರು ಒಂದು ವ್ಯವಸ್ಥೆ ಮಾಡಬೇಕು ಅಂತ ತಮ್ಮ ತಮ್ಮಲ್ಲಿ ಇದ್ದಂತಹ ಕೊಡೆ, ಬಟ್ಟೆ ಇವೆಲ್ಲವನ್ನು ಸಹ ಸೇರಿಸಿ ಆ ಮೂರ್ತಿಯನ್ನ ರಕ್ಷಿಸ್ಲಿಕ್ಕೆ ನೋಡ್ತಾರೆ. ಆ ಲಾರಿಯನ್ನ ಒಂದು ಕಡೆಯಲ್ಲಿ ನಿಲ್ಲಿಸಿ ಅಲ್ಲೇ ಇದ್ದಂತಹ ಕಾಡಿನ ಬದಿಗೆ ಹೋಗಿ ಮರಗಳ ಎಲೆಯನ್ನ ತಂದು ಅದಕ್ಕೊಂದು ಚಪ್ಪರವನ್ನ ಮಾಡುವಂತಹ ವ್ಯವಸ್ಥೆಯನ್ನು ಮಾಡ್ತಾರೆ. ಇನ್ನೇನು ಚಪ್ಪರ ಅದು ಇದು ಎಲ್ಲ ರೆಡಿಯಾಗಿ ಮೂರ್ತಿಗೆ ನೀರು ಬೀಳುವುದಿಲ್ಲ ಅಂತ ಹೇಳಿ ಕನ್ಫರ್ಮ್ ಮಾಡಿಕೊಳ್ಳುವಷ್ಟರಲ್ಲಿ ದೊಡ್ಡದಾದಂತಹ ಗಾಳಿ ಬಂದು ಆ ಕಟ್ಟಿದಂತಹ ಚಪ್ಪರ, ಬಟ್ಟೆ, ಕೊಡೆ ಇವೆಲ್ಲವೂ ಹಾರಿ ಹೋಯಿತು. ಬುದ್ಧ ವಿಶಾಲವಾದಂತಹ ಆಕಾಶದ ಕೆಳಗಡೆ ಕೂತ್ಕೊಂಡಿದ್ದ. ಜನ ಎಲ್ಲ ಅಳ್ಳಿಕ್ಕೆ ಆರಂಭ ಮಾಡಿದ್ರು, ನಾವು ಆರಾಧನೆಯನ್ನ ಮಾಡ್ತಾ ಇದ್ದಂತಹ ಬುದ್ಧ ಇವತ್ತು ಈ ರೀತಿಯ ಜಡಿಮಳೆಗೆ ಕರಗಿ ಹೋಗ್ತಾ ಇದ್ದಾನಲ್ವಾ ಅಂತ ಎಲ್ಲರೂ ಕುತ್ಕೊಂಡು ಅಳ್ತಾ ಇದ್ರು. ಆದರೆ ಬುದ್ಧ ವಿಶಾಲವಾದ ಆಕಾಶದಲ್ಲಿ ಮಳೆ ನೀರಿಗೆ ತನ್ನನ್ನ ಒಡ್ಡಿಕೊಂಡು ನಗ್ತಾ ಇದ್ದ. ಅತ್ತು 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 ಎಲ್ಲರೂ ಸಹ ಮಳೆ ನಿಲ್ಲಬೇಕಾಗಿದ್ರೆ ಒಂದು ಸಲ ಲಾರಿಯನ್ನ ನೋಡ್ಬೇಕಾಗಿದ್ರೆ ಲಾರಿಯಲ್ಲಿ ಬುದ್ಧ ಥಳಥಳಿಸಿಕೊಂಡು ನಗ್ತಾ ಇದ್ದ. ಎಲ್ಲರೂ ಅಳ್ತಾ ಇದ್ದದ್ದು ಇನ್ನೇನು ಬುದ್ಧ ಕರಗಿ ಹೋದ, ಇನ್ನು ನಮ್ಗೆ ನಾಳೆಯಿಂದ ಪೂಜೆ ಮಾಡ್ಲಿಕ್ಕೆ ಬುದ್ಧನ ವಿಗ್ರಹ ಇಲ್ಲ ಅಂತ. ಆದರೆ ಅಲ್ಲಿ ಅಷ್ಟೇ ಎತ್ತರದ ವಿಶಾಲವಾದಂತಹ ಮೊದಲಿನ ಬುದ್ಧನಿಗಿಂತಲೂ ಸುಂದರವಾದಂತಹ ಫಳ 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 ಅಂತ ಹೇಳಿ ಹೊಳಿತಾ ಇದ್ದಂತಹ ಚಿನ್ನದ ಬುದ್ಧ ಅಲ್ಲಿ ಕೂತಿದ್ದ.
ಎಲ್ಲರಿಗೂ ಆಶ್ಚರ್ಯ ಆಯಿತು, ಜೇಡಿ ಮಣ್ಣು ಕರಗಿ ಮಳೆಗೆ ಚಿನ್ನವಾಗಿ ಪರಿವರ್ತನೆ ಆಗ್ಲಿಕ್ಕೆ ಹೇಗೆ ಸಾಧ್ಯ ಅಂತ. ಆ ನಂತರ ಆ ಊರಿನ ಹಿರಿಯರಲ್ಲಿ ವಿಚಾರಿಸಬೇಕಾಗಿದ್ರೆ ಗೊತ್ತಾಯ್ತಂತೆ, ಬಹಳ ವರ್ಷಗಳ ಹಿಂದೆ ಆ ರಾಜ್ಯದ ಮೇಲೆ ದಾಳಿ ಆಗಬೇಕಾಗಿದ್ರೆ ಚಿನ್ನದ ಬುದ್ಧನನ್ನ ಕದ್ದುಕೊಂಡು ಹೋಗಬಾರದು ಅಂತ ಹೇಳಿ ಊರಿನಲ್ಲಿ ತಿಳಿದಂತಹ ಒಂದಷ್ಟು ಜನ ಅಲ್ಲೇ ಇದ್ದಂತಹ ಜೇಡಿ ಮಣ್ಣನ್ನ ಆ ವಿಗ್ರಹಕ್ಕೆ ಮೆತ್ತಿಸಿ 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 ಚಿನ್ನದ ಬುದ್ಧ ಹೋಗಿ ಮಣ್ಣಿನ ಬುದ್ಧನನ್ನಾಗಿ ಪರಿವರ್ತನೆ ಮಾಡಿದರಾಯ್ತು. ಕಾರಣ, ಜಗತ್ತನ್ನ ಕಾಯುವಂತಹ ದೇವರನ್ನ ಕಾಯಬೇಕು, ಯಾರು ಕದ್ಕೊಂಡು ಹೋಗಬಾರದು ಅಂತ. ನಮ್ಮ ಬದುಕು ಹೀಗೆ. ನಮ್ಮ ಬದುಕಿನಲ್ಲಿ ಕಷ್ಟಗಳು, ನೋವು, ನಲಿವು ಅನ್ನುವಂತಹ ಜೇಡಿ ಮಣ್ಣು ನಮ್ಮ ಮನಸ್ಸನ್ನ ಆವೃತಗೊಳಿಸ್ತದೆ, ಮನಸ್ಸನ್ನ ಕತ್ತಲೆಗೆ ದೂಡ್ತದೆ. ಆದ್ರೆ ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ, ನಿನಗೆ ಕಷ್ಟ ಬಂತಾ ನಕ್ಕು ಬಿಡು, ಕಷ್ಟ ಓಡಿ ಹೋಗ್ತದೆ. ನಿನಗೆ ಕಷ್ಟ ಬಂತಾ ಅದನ್ನ ಮರ್ದಿಸು, ಅದು ನಾಶವಾಗಿ ಹೋಗ್ತದೆ. ನಿನಗೆ ಕಷ್ಟ ಬಂತಾ ಅದನ್ನ ಮೆಟ್ಟಿ ನಿಲ್ಲು, ಅದು ಅಪ್ಪಚ್ಚಿಯಾಗಿ ಹೋಗ್ತದೆ. ನಿನಗೆ ಸೋಲು ಬಂತ ಆ ಸೋಲಿನ ಎದುರುಗಡೆಯಲ್ಲಿ ಹೆಮ್ಮೆಯಿಂದ ನಿಂತುಕೊಂಡು ಹೇಳು, ಇಂತಹ 10 ಸೋಲಲ್ಲ, 100 ಸೋಲಲ್ಲ, ಸಾವಿರಾರು ಲಕ್ಷಾಂತರ ಸೋಲುಗಳು ಬಂದರೂ ಸಹ ಆ ಸೋಲನ್ನ ಮೆಟ್ಟಿ ನಿಲ್ಲುವಂತಹ, ಸೋಲಿಗೆ ಸೋಲನ್ನ ತೋರಿಸುವಂತಹ ತಾಕತ್ತು ನನ್ನಲ್ಲಿದೆ ಅಂತ ಹೇಳಿ ನಿನ್ನ ಅಂತಃಶಕ್ತಿ ಜಾಗೃತವಾಗ್ತದೆ. ನೀನು ಯಾರ ಯಾರದ್ದೋ ಕಾಲನ್ನ ಹಿಡಿದುಕೊಂಡು ಬೆಳೆಯಬೇಕಾದಂತಹ ವ್ಯಕ್ತಿಯಲ್ಲ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ಸಾಕ್ಷಾತ್ ಜಗದಂಬೆಯ ಪುತ್ರನೇ ಆಗಿರಬೇಕಾಗಿದ್ದರೆ ಭಾರತೀಯರು ಯಾಕೆ ಮಾನಸಿಕ ಜಾಡ್ಯದಿಂದ ಅಳ್ತಾ ಇದ್ದೀರಿ? ಯಾಕೆ ಮಾನಸಿಕ ಜಾಡ್ಯದಿಂದ ನನ್ನಿಂದೇನೂ ಸಾಧ್ಯ ಇಲ್ಲ ಅಂತ ಹೇಳಿ ಕೂತಿದ್ದೀರಿ? ಆ ಎಲ್ಲ ಜಾಡ್ಯವನ್ನ ತೊಳೆದು, ಆ ಎಲ್ಲ ಜಾಡ್ಯವನ್ನ ಕಿತ್ತು ಬಿಸಾಕಿ ಎದ್ದು ನಿಲ್ಲು, ಗುರಿಯನ್ನ ಸಾಧಿಸು, ಖಂಡಿತವಾಗಿಯೂ ಯಶಸ್ಸು ನಿನ್ನದಾಗ್ತದೆ ಅಂತ. ಅಷ್ಟು ಸುಂದರವಾದಂತಹ ಕರೆಯನ್ನ ಸ್ವಾಮೀಜಿ ಕೊಡಬೇಕಾಗಿದ್ದರೆ ನಾವು ಆಲೋಚನೆ ಮಾಡಬೇಕಾಗಿದೆ, ನಮ್ಮ ಮನಸ್ಸಿನ ಜಾಡ್ಯವನ್ನ ಕಳೆದು ಅದನ್ನ ತೊಡೆದು ಬಿಸಾಕಿ ನಾನು ಸಹ ಪುರುಷ ಸಿಂಹ ಅನ್ನುವಂತಹ ಆಲೋಚನೆಯನ್ನ ಮಾಡ್ತೇವೆ ಅಂತಾದರೆ ಅದ್ಭುತ ಭಾರತದ ನಿರ್ಮಾತೃಗಳು ನಾವಾಗ್ತೇವೆ. ಆಲೋಚನೆ ಮಾಡೋಣ. ಜಯರಾಮಕೃಷ್ಣ.